ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಆಗಸ್ಟ್ 27, 2024ರಂದು KAS ಪರೀಕ್ಷೆ ನಡೀತು. ಈ KAS ಪರೀಕ್ಷೆಯಲ್ಲಿ ಸುಮಾರು 50ಕ್ಕಿಂತ ಹೆಚ್ಚು ಪ್ರಶ್ನೆಗಳಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಯಾವ ಸಮಸ್ಯೆ ಇದೆ? ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಇದೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನ್ಯಾಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಈ ಪರೀಕ್ಷೆ ಮತ್ತೊಮ್ಮೆ ಆಗಲೇಬೇಕು, ರೀ ಎಕ್ಸಾಮ್ ಅಥವಾ ಮರುಪರೀಕ್ಷೆ ಆಗಲೇಬೇಕು. ಇದರಗೋಸ್ಕರ ಸೆಪ್ಟೆಂಬರ್ 2ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು, ಆಯಿತಾ? ದಯವಿಟ್ಟು ತಪ್ಪದೇ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ. ಯಾಕಂದರೆ ಇಡೀ ಕರ್ನಾಟಕ, ಇಡೀ ಕನ್ನಡಿಗರು, ಇಡೀ ಸಿನಿಮಾ ಒಂದು ಕ್ಷೇತ್ರ, ಆಮೇಲೆ ಕವಿಗಳು, ಬಹಳಷ್ಟು ಪಂಡಿತರು, ಬಹಳಷ್ಟು ಜನ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳ ಒಂದು ಬೆಂಬಲಕ್ಕೆ ನಿಂತಿದ್ದಾರೆ. ಇಂಥ ಸಮಯ ಮತ್ತೆ ಸಿಗುವುದಿಲ್ಲ. ಹೀಗಾಗಿ ತಾವೆಲ್ಲರೂ ಸೆಪ್ಟೆಂಬರ್ 2ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಭಾಗವಹಿಸಬೇಕು. ಬಹಳಷ್ಟು ಯೂಟ್ಯೂಬರ್ಸು, ಕೋಚಿಂಗ್ ಸೆಂಟರ್ಗಳು ಅವತ್ತು ನಾವು ಕ್ಲಾಸಸ್ಗಳು ಇರಲ್ಲ ಅಥವಾ ಲೈಬ್ರರಿಗಳು ಅವತ್ತು ಬಂದ್ ಮಾಡ್ತೇವೆ ನಾವು, ಅವತ್ತು ನಾವು ರಜೆ ಕೊಡ್ತೀವಿ, ತಾವೆಲ್ಲರೂ ಫ್ರೀಡಂ ಪಾರ್ಕಿಗೆ ಬನ್ನಿ ಅಂತೇಳಿ. ಯಾಕಂದರೆ ಇಂಥ ಒಂದು ಸಂದರ್ಭ, ಇಂಥ ಒಂದು ಸಮಯ ಮತ್ತೆ ನಮಗೆ ಸಿಗಲಿಕ್ಕಿಲ್ಲ. KPSCಯಲ್ಲಿ ಬದಲಾವಣೆಗಳನ್ನು ತೆಗೆದುಕೊಂಡು ಬರಲು, KPSC ಸುಧಾರಿಸಿಕೊಳ್ಳಲು ನಾವೆಲ್ಲರೂ ಈ ಹೋರಾಟ ಮಾಡಲೇಬೇಕು, ಶಾಂತಿಯುತ ಹೋರಾಟ ಮಾಡಲೇಬೇಕು. ಇದು ಅನಿವಾರ್ಯ ಕೂಡ. ಈ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಇದಕ್ಕೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಬೆಂಬಲಿಸಿ ಎಂದು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಬರೀ ಫ್ರೀಡಂ ಪಾರ್ಕಲ್ಲಿ ಅಷ್ಟೇ ಅಂತಲ್ಲ, ಫ್ರೀಡಂ ಪಾರ್ಕಲ್ಲಿ ಭಾಗವಹಿಸೋದ್ರ ಜೊತೆಗೆ ತಾವೆಲ್ಲ ಟ್ವಿಟರ್ ಅಥವಾ ಎಕ್ಸ್ ಅಭಿಯಾನದಲ್ಲಿ ಭಾಗವಹಿಸಬೇಕು. ತಾವು ಕೂಡ ಮಾತಾಡಬೇಕು ಈ ವಿಷಯದ ಬಗ್ಗೆ. ಒಟ್ಟಾರೆಯಾಗಿ ಬಾಹ್ಯವಾಗಿ, ಆಂತರಿಕವಾಗಿ ಎಲ್ಲ ಒಂದು ದೃಷ್ಟಿಕೋನದಿಂದ KPSC ಮೇಲೆ ಒತ್ತಡ ಹೇರಲೇಬೇಕು. ನಾವೆಲ್ಲರೂ ಈ ಒಂದು ಬದಲಾವಣೆಗೆ ನಾವು ಕಾತುರದಿಂದ ಕಾಯ್ತಾ ಇದ್ವಿ. ಬದಲಾವಣೆ ಆಗಲೇಬೇಕು, ಮತ್ತೆ KAS ಮರುಪರೀಕ್ಷೆ ಆಗಲೇಬೇಕು. ತಾವೆಲ್ಲರೂ ಇದಕ್ಕೆ ಬೆಂಬಲಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you so much. ಧನ್ಯವಾದ.